ಪಾಠ ಹೇಗೆ ಮಾಡಬೇಕು, ಎಷ್ಟು ಮುದ್ದಾಗಿ ಅಕ್ಷರಗಳನ್ನು ಬರಿಬೇಕು, ಬೋರ್ಡ್ನಲ್ಲೇ ಬರೆದು ಯಾಕೆ ಪಾಠ ಮಾಡಬೇಕು ಅಂತ ಹೇಳ್ತಾ ಇಡೀ ನಮ್ಮ ವಿದ್ಯಾರ್ಥಿ ಸಮುದಾಯಕ್ಕೆ ಶಿಕ್ಷಕರು ಮತ್ತು ಶಿಕ್ಷಕ ವೃತ್ತಿ ಅತ್ಯಂತ ಪ್ರಮುಖ ಅಂತ ಹೇಳ್ತಾ ಹೋರಾಟಗಳ ಮನೋಭಾವನೆಯನ್ನು ಸೃಷ್ಟಿ ಮಾಡಿದಂಥ ನಮ್ಮೆಲ್ಲರ ಗುರುಗಳಾಗಿರುವಂಥ ಮತ್ತು ಈ ಕಾರ್ಯಕ್ರಮವನ್ನು, ನಮ್ಮದೇ ಕಾರ್ಯಕ್ರಮವನ್ನು ಇನಾಗ್ರೇಟ್ ಮಾಡಿರುವಂಥ ಪ್ರೊಫೆಸರ್ ವ್ಯಾಲೇರಿಯನ್ ರಾಡ್ರಿಗಸ್ ಸರ್ ಅವರೇ, ತಮ್ಮ ಮಾತುಗಳು ಮತ್ತು ತಾವು ಈಗಾಗಲೇ ಹಾಕಿಕೊಟ್ಟಿರುವ ಚೌಕಟ್ಟುಗಳು ಕೇವಲ ನಮಗೆ ನೀವು ಕೊಟ್ಟಿರುವ ಸೂಚನೆಗಳಲ್ಲ, ನಮ್ಮ ಸಂಘದ ಮುಂದಿನ ಕಾರ್ಯಾಚರಣೆಗೆ ಬೇಕಾದಂಥ ವಸ್ತು ವಿಷಯಗಳು ಅದು. ಅದರ ಜೊತೆಗೆ ಬಹಳಷ್ಟು ಎಚ್ಚರಿಕೆ ಕೊಟ್ಟಿದ್ದೀರಿ ತಾವು. ನಾವು ರಾಜ್ಯಶಾಸ್ತ್ರವನ್ನು ಬೆಳೆಸುವುದರ ಜೊತೆಗೆ ನಮ್ಮ ಇಡೀ ವ್ಯವಸ್ಥೆಯನ್ನು ತಿಳಿಗೊಳಿಸಬೇಕು ಅಂತ ಹೇಳುವ ಒಂದು ಧೈರ್ಯದ ಮಾತುಗಳನ್ನು ಹೇಳಿದ್ದೀರಿ. ತಮಗೆ ಅತ್ಯಂತ ನಮ್ಮೆಲ್ಲರ ಪರವಾಗಿ ಗೌರವವನ್ನು ಹೇಳ್ತಾ, ನಮ್ಮನ್ನು ನಮ್ಮನ್ನಾಗಿ ಮಾಡಿಸಿರುವ ತಮಗೆ ನಿಮಗೆ ನಾನು ಗೌರವ ಹೇಳಬೇಕು. ಅಧಿಕಾರ ಸ್ವೀಕಾರ ಮಾಡಿದ ದಿವಸ ಎಲ್ಲರನ್ನ ನೆನೆಸ್ಕೊಂಡೆ, ತಮ್ಮನ್ನು ನೆನೆಸ್ಕೊಂಡೆ, ಮನೆಗೆ ಬರಲಿಲ್ಲ, ಹಾಗಾಗಿ ಮನೆಗೆ ಬಂದು ನಿಮ್ಮ ಆಶೀರ್ವಾದ ತಗೊಳ್ಳಿಕ್ಕಾಗಲಿಲ್ಲ, ಕ್ಷಮೆ ಇರಲಿ. ಆದರೆ ಯಾವತ್ತಿದ್ರೂ ನಿಮ್ಮ ಹೆಸರಿಗೆ ಕೆಟ್ಟ ಹೆಸರು ತರೋದಿಲ್ಲ ಅನ್ನೋದೊಂದು ನಂಬಿಕೆ ನನಗಿದೆ. ಹಾಗಾಗಿ ಮನೆಗೆ ಬಂದಿಲ್ಲ ಅಂತ, ನಿಮ್ಮ ಆಶೀರ್ವಾದ ತಗೊಂಡಿಲ್ಲ ಅಂತ ತಾವು ದಯವಿಟ್ಟು ಅನ್ಯತೆ ಭಾವಿಸಬಾರ್ದು. But you are here and then once again taught us the same thing that what you were teaching us. What an inspiring kind of work that it is. ನಮ್ಮ ತಪ್ಪುಗಳನ್ನು ಹೇಳಿದ್ದೀರಿ, ಬರೀಲಿಲ್ಲ ನೀವು, ಮತ್ತು ಯಾಕೆ ಬರೀಲಿಕ್ಕೆ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿಲ್ಲ ಅಂತ ಹೇಳಿದ್ದೀರಿ. ಬಹುಶಃ ನನಗೆ ಅರ್ಥ ಆಗುತ್ತೆ, ನಿಮ್ಮನ್ನು ಮತ್ತು ಪ್ರೊಫೆಸರ್ ಸದಾನಂದ್ ಅವರನ್ನು, ಡಾಕ್ಟರ್ ಜಯರಾಜ್ ಅವರನ್ನು ನೋಡಿದ ಮೇಲೆ ಬರೆಯೋದು ಅನ್ನೋದು ಸುಮ್ಮನೆ ಬರುವ ಒಂದು ಕಲೆ ಏನಲ್ಲ, ಮತ್ತು ಅದ್ರ ಹಿಂದ್ಗಡೆ ಒಂದಷ್ಟು ಸೋಷಿಯಲ್ ಕ್ಯಾಪಿಟಲ್ ಇರಬೇಕು ನಮಗೆ. ನಿಮಗೆ ದೇವರು ಮತ್ತು ನಿಮ್ಮ ಸೋಷಿಯಲ್ ಕ್ಯಾಪಿಟಲ್ ಭಾಳ ಚೆನ್ನಾಗಿತ್ತು, ಬರೆದ್ರಿ ಮತ್ತು ನೀವು ಬರೆದದನ್ನು ನಾವು ಅನುಸರಿಸಿದ್ದೇವೆ. ಈಗಂತೂ ನಾನು ನೀವು ಹಾಕಿಕೊಟ್ಟ ಚೌಕಟ್ಟಿನಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ ತೀರ್ಮಾನ ಮಾಡಿದ್ದೇನೆ. ನಿಮ್ಮ political thought, western political thought ಸಬೈನಿಂದ ಪಿಕ್ ಮಾಡಿ ಎಲ್ಲ ಪ್ರಿಫೇಸಿಂದ ಹಿಡಿದು ರೆಫರೆನ್ಸ್ ತನಕ ನೀವು ಪಿಕ್ ಮಾಡಿ ಹೇಳ್ತಾ ಇದ್ದಿದ್ದನ್ನು ನೆನಪಿಸ್ಕೊಳ್ತೇನೆ. ಹಾಗಾಗಿ ಕಾರ್ಯದಲ್ಲಿ ತೊಡಗಿಕೊಂಡಾಗ ನನಗೆ ನನ್ನ ಎದುರಿಗೆ ಬರುವಂಥದ್ದು ಅಲ್ಲಿ ತನಕ ಗೊತ್ತಿರಲಿಲ್ಲ ಏನು ಅಂತೇಳಿ. ಪೊಲಿಟಿಕಲ್ ಸೈನ್ಸ್ಗೆ ಬಂದ ಮೇಲೆ ಸ್ವಲ್ಪ ವಿಚಾರಗಳು ಗೊತ್ತಾಯಿತು. ನನ್ನ ಮಿತ್ರ ಮತ್ತು ಈಗಿನ ವಿಭಾಗದ ಅಧ್ಯಕ್ಷರು ವಿಭಾಗ ಇಡೀ ವಿಶ್ವವಿದ್ಯಾನಿಲಯಕ್ಕೆ ಒಂದು ಚೌಕಟ್ಟು ಹಾಕಿ ಕೊಟ್ಟರು, ಭಾಳ ದೊಡ್ಡ ಚೌಕಟ್ಟು. ಇನ್ಫ್ಯಾಕ್ಟ್ ಜಯರಾಜ್ ಬಗ್ಗೆ ಮತ್ತು ಸುಮಾರು ಇನ್ನೊಂದು ದಿವಸ ಯಾವತ್ತಾದರೂ ಹೇಳೋಣ ಅಂತಿದ್ದೇನೆ. ಆ ಚೌಕಟ್ಟನ್ನು ಮುಂದುವರಿಸುವ ಮತ್ತು ನೀವು ಹಾಕಿಕೊಟ್ಟಿರುವ ಎಲ್ಲ ಮಾತುಗಳನ್ನು ಮುಂದುವರಿಸುವ, ವಿಶ್ವವಿದ್ಯಾನಿಲಯನ ಸ್ವಚ್ಛಗೊಳಿಸುವ ಕೆಲಸವನ್ನು ಮಾಡಲಿಕ್ಕೆ ಖಂಡಿತ ನಾನು ಪ್ರಯತ್ನ ಪಡ್ತೇನೆ. ಮತ್ತು ಈ ಮಾತು ಯಾಕೆ ಅಂತಂದರೆ ನಿಮ್ಮ ಶಿಷ್ಯ, ಅದನ್ನು ಖಂಡಿತ ನಾನು ಮಾಡ್ತೇನೆ ಅನ್ನುವ ಒಂದು ಧೈರ್ಯ ನನಗಿದೆ ಮತ್ತು ಅದನ್ನು ಎದುರಿಸುವ ಧೈರ್ಯವನ್ನು ನೀವು ಕೊಟ್ಟಿದ್ದೀರಿ. ಹಾಗಾಗಿ ಕಾರ್ಯಕ್ರಮ ಉದ್ಘಾಟಿಸಿದ ತಮಗೆ ಮೊದಲನೇದಾಗಿ ಧನ್ಯವಾದಗಳು. ನಮಗೊಂದಷ್ಟು ಸೂತ್ರಗಳನ್ನು ಕೊಟ್ಟಿದ್ದೀರಿ, ಅದನ್ನು ನಾವು ಅನುಸರಿಸ್ತೇವೆ.
MA ಆದಮೇಲೆ ಸುಮಾರು ಸಾಮಾಜಿಕ ಹೋರಾಟಗಳಲ್ಲಿ ಮಂಗಳೂರಿನಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ, ಆವಾಗ ಇನ್ನೂ ಕೂಡ ನಾನು ಲೆಕ್ಚರರ್, ಆವಾಗ ಟೈಟಲ್ ನಮ್ಮದು ಲೆಕ್ಚರರ್ ಅಂತ ಇತ್ತು. ಸಾಕಷ್ಟು ಹೋರಾಟಗಳಲ್ಲಿ ಮೊದಲನೇದಾಗಿ ಏನೋ ಜಾತಿ ಸಂಘಟನೆಯ ಜೊತೆಗೆ ಗುರುತಿಸ್ಕೊಂಡು ಸಾಕಷ್ಟು ಚಳವಳಿಗಳನ್ನು ಇಲ್ಲಿ ಮಾಡಿದ್ವಿ, DC office ಮತ್ತು ಅಲ್ಲಿ. ಆಮೇಲೆ ಸ್ಲೋಲಿ ಏನಾಯ್ತೋ ಗೊತ್ತಿಲ್ಲ, ಹಿಂದುಳಿದ ವರ್ಗದವರು ನೀವು ಬನ್ನಿ ನಮ್ಮ ಕಾರ್ಯಕ್ರಮದಲ್ಲಿ ಅಂತ ನಾರಾಯಣ ಗುರು ಬಗ್ಗೆ ಮಾತಾಡಿಲ್ಲ ಅಂತ ಬೈತಾ ಇದ್ರು ನಮಗೆ. Sir, I really accept it. ಆ ಸಂದರ್ಭದಲ್ಲಿ ಹೆಚ್ಚಿನ ಹಿಂದುಳಿದ ವರ್ಗದವರು ನೀವು ಬನ್ನಿ ನಮ್ಮಲ್ಲಿ ಮಾತಾಡಿ ಅಂತ ಹೇಳಿದ್ರು. ಆ ನಂತರ ಸ್ವಲ್ಪ ಮುಂದೆ ಹೋದ ನಂತರ ಎಲ್ಲ ಇಲ್ಲಿರುವ ಅಲ್ಪಸಂಖ್ಯಾತರು ನೀವು ನಮ್ಮ ಸಂಘಟನೆಗೆ ಬಂದು ಮಾತನಾಡಿ ಅಂತ ಹೇಳ್ತಾ ಬಂದರು. ಬಹುಶಃ ಆ ಸಂದರ್ಭದಲ್ಲಿ ಲೆಕ್ಚರರಿಂದ ರೀಡರ್ ಆಗುವ ತನಕ ಬಹಳ ದೊಡ್ಡ ಒಂದು ಬದುಕನ್ನು ಮಂಗಳೂರಿನಲ್ಲಿ ನಾನು ಫಾಲೋ ಮಾಡಿದ್ದೇನೆ. ಅದಕ್ಕೆ ಸ್ಫೂರ್ತಿ ಕೊಟ್ಟವರು ಪ್ರೊಫೆಸರ್ ಸದಾನಂದ್ ಅವರು. ಕ್ಲಾಸ್ಗೆ ಬಂದರೆ ಅಥವಾ ಬೇರೆ ಎಲ್ಲೇ ಇದ್ದಾಗಲೂ ಸಾಮಾಜಿಕ ಹೋರಾಟಗಳ, rightly professor made reference to that. ಬಹಳ ಅದ್ಭುತವಾದ ಒಬ್ಬ ಮನುಷ್ಯ. ಸಾಮಾಜಿಕ ಚಳುವಳಿಗಳಿಗೆ ಯಾಕೆ ಬೇಕು, ಹಿಂದುಳಿದ ವರ್ಗದ ಹೋರಾಟ ಯಾಕೆ ಬೇಕು ಅಂತ ಹೇಳ್ತಾ ಇಡೀ ಪೊಲಿಟಿಕಲ್ ಸೈನ್ಸ್ನಲ್ಲಿ ಒಂದು ಹೊಸತನವನ್ನು ಸೃಷ್ಟಿ ಮಾಡಿಕೊಟ್ಟವರು ನನಗೆ ಪ್ರೊಫೆಸರ್ ಸದಾನಂದ್ ಅವರು. ಹಾಗಾಗಿ ತಮ್ಮ ಮಾತುಗಳು ನಮ್ಗೆ ನೆನಪಾಗುತ್ತೆ ಸರ್. ನೀವು ಶಿವಮೊಗ್ಗದಲ್ಲಿದ್ದು ಕೆಲಸ ಮಾಡಿದ್ರು ಕೂಡ ಅದು ಇಡೀ ಕರ್ನಾಟಕದ ಜನತೆಗೆ ಅದು ಪ್ರಭಾವ ಬೀರಿದೆ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ನೀವು ಹಾಕಿಕೊಟ್ಟಂಥ ಒಂದು ವೇದಿಕೆ ನಮಗೆ ಗೆಂಟ್ ಯೂನಿವರ್ಸಿಟಿ ಜೊತೆಗೆ ಹಾಕಿದಂಥ ಒಂದು ಸೆಮಿನಾರ್, ಆವಾಗ ಅದು ಸೆಮಿನಾರ್ನ ಜೊತೆಲಿ ಆಗದಂಥ ಒಂದು ದೊಡ್ಡ ಮಟ್ಟದ ಹಾರ್ಟ್ ಟಚಿಂಗ್ ಎಕ್ಸ್ಪೀರಿಯನ್ಸ್ ನನಗೆ. ಶಿವರಾಮ್ ಕಾರಂತರ ಚೋಮನದುಡಿ ಕಾದಂಬರಿ ಬಗ್ಗೆ ರಿವ್ಯೂ ಬರೆದು ಅದನ್ನು ಸಬ್ಮಿಟ್ ಮಾಡಬೇಕಾಗಿತ್ತು. ಪ್ರೊಫೆಸರ್ ರೊಡ್ರಿಗಸ್ ಅವರು ಅವಾಗ ಇರಲಿಲ್ಲ, ಇಂಗ್ಲೆಂಡ್ನಲ್ಲಿದ್ದರು. ಆ ಇಡೀ ಸೆಮಿನಾರ್ನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ಸ್ಕಾಲರ್ ಬಂದಿದ್ರು. ಅವರು ನನ್ನ ಇಡೀ ಪ್ರೆಸೆಂಟೇಷನ್ ನೋಡಿದ ಮೇಲೆ you please resign and go back to your home ಅಂತ ಒಂದು ಸೂಚನೆ ಕೊಟ್ಟಿದ್ರು. ಚೋಮನ ದುಡಿ ಬರೆದಾಗ ಶಿವರಾಮ್ ಕಾರಂತರು ಇಡೀ ಸಮಾಜದ ಉಳುಹುಗಳನ್ನು ಹೇಳಿದ್ರು, ಕೊಳೆತ ವಸ್ತು ವಿಷಯಗಳನ್ನು ಹೇಳಿದ್ರು. ಅಲ್ಲಿಂದ ಇಲ್ಲಿ ತನಕ ನೀವೇನು ಪರಿಣಾಮವನ್ನು ಮಾಡಿಲ್ಲ ಅಂತಂದ್ರೆ, ಬದಲಾವಣೆ ಮಾಡಿಲ್ಲ ಅಂತಂದ್ರೆ, what are you doing in the university and then you have no moral right to stay back, you please go out and resign today ಅಂತ ಒಂದು ಎಚ್ಚರಿಕೆ ಕೊಟ್ಟಿದ್ರು ನಮಗೆ. ಪ್ರೊಫೆಸರ್ ಸದಾನಂದ ನೆನೆಸ್ಕೋತೀರಿ ಅವರು. ಯಾಕ ಮಾತು ಹೇಳಿದ್ರು ಅಂತಂದ್ರೆ, ಸಮಾಜವನ್ನು ನಿಮಗೆ ಒಂದು ಸ್ಟ್ರೋಕ್ನಲ್ಲಿ ಬದಲಾವಣೆ ಮಾಡಕ್ ಸಾಧ್ಯನೇ ಇಲ್ಲ. ಹಾಗಾಗಿ ಅಂತ ಮಾತುಗಳನ್ನು ಹುಟ್ಟಿಸುವಂತ, ಅಂತ ಚರ್ಚೆಗಳನ್ನು ಹುಟ್ಟಿಸುವಂತ ಕೆಲಸವನ್ನು ಪೊಲಿಟಿಕಲ್ ಸೈನ್ಸ್ ಮಾಡಿತ್ತು. ಬಹಳ ದೊಡ್ಡ ಕೆಲಸ ನನಗೆ ಅದು. ಹಾಗಾಗಿ ಪ್ರೊಫೆಸರ್ ಸದಾನಂದ್ ಅವರನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾನೆ. ಪ್ರೊಫೆಸರ್ ಜಮೀಲ್ ಅಹಮದ್ ಒಂದು ಸೆಮಿನಾರ್ ಬರೆದು ಕೊಡ್ತೇವೆ ಕಂಪ್ಯಾರಿಟಿವ್ ಪಾಲಿಟಿಕ್ಸ್ಗೆ, ನನಗೊಂದು ಕೊಟ್ಟಿದ್ರು. ಆವಾಗ ಕನ್ನಡ ಮೀಡಿಯಮಿಂದ ಬರ್ತಾರೆ. ಸೆಮಿನಾರ್ ಬರೆದ ನಂತರ ಕಂಪ್ಯಾರಿಟಿವ್ ಪಾಲಿಟಿಕ್ಸ್ನಲ್ಲಿ I believe it is on the constitutionalism. ಎಲ್ಲರ ಎದುರುಗಡೆ ನನ್ನ ಕ್ಲಾಸ್ಮೇಟ್ ಇಲ್ಲೇ ಕೂತಿದ್ದಾಳೆ ಶಕುಂತಲಾ, ಕೂತಿದ್ದಾರೆ. I beg pardon, ನನ್ನ ಕ್ಲಾಸ್ಮೇಟಲ್ಲೇ ಕೂತಿದ್ದಾರೆ, ಬೇರೆ ಎಲ್ಲ ಎಷ್ಟು ಜನ ಗೊತ್ತಿದ್ದಾರೆ ಗೊತ್ತಿಲ್ಲ. ಎಲ್ಲರ ಎದುರುಗಡೆ ಮತ್ತು ಹುಡುಗಿಯರ ಎದುರುಗಡೆ ಮಾಡಿಬಿಟ್ರೆ ಬಹಳ ಅವಮಾನ ಆಗುತ್ತೆ, ತಮಗೆ ಗೊತ್ತಿದೆ ಅದು. He threw the paper on my face saying that rubbish. Professor Jameel was speaking one of the finest English. I believe most of you know. ಅದ್ಭುತವಾಗಿ ಇಂಗ್ಲಿಷ್ ಮಾತಾಡ್ತಾ ಇದ್ರು. ಹಿಂಗೆ ಮುಖಕ್ಕೆ ಬಿಸಾಕಿದ್ದು ರಬ್ಬಿಶ್ ಅಂತ ಅಂದಿದ್ರು. What a wonderful experience it is. ಬಹಳ ಅದ್ಭುತವಾದದ್ದು. ಕ್ಲಾಸ್ನಲ್ಲಿ, ಸೆಮಿನಾರ್ಗಳಲ್ಲಿ ಮತ್ತು ಹೊರಗಡೆ ಹಾಡೇಳಿ ವಿದ್ಯಾರ್ಥಿಗಳನ್ನು ಬಹಳ ಅದ್ಭುತವಾಗಿ ಜೊತೆಗಿಟ್ಕೊಳ್ತಿದ್ದಂಥ ಪ್ರೊಫೆಸರ್ ಮಾಣೆ ನಮ್ಮ ಜೊತೆಗಿಲ್ಲ, ಬರ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಇಡೀ ಸಂಘವನ್ನು ಬಹಳ ವ್ಯವಸ್ಥಿತವಾಗಿ ಈ ಹಂತಕ್ಕೆ ತಗೊಂಡು ಬಂದಿರುವಂಥ ಸ್ನೇಹಿತರು ಮತ್ತು ನಮ್ಮ ಪ್ರೊಫೆಸರ್ ನಮ್ಮ ಝೇವಿಯರ್ ಅವರು, ಯಾವತ್ತೂ ನಾನು ಅವ್ರನ್ನ ದನಿಗಳು ಅಂತ ಕರೆಯೋದು. ಬೆಳಿಗ್ಗೆ ಎದ್ದು ವಾಕ್ ಮಾಡ್ತಾರೆ. Whenever he sees all beautiful things, all beautiful things, I'll put it this way, all beautiful things, photo ತೆಗಿತಾರೆ, ಸ್ಟೇಟಸ್ಗೆ ಹಾಕ್ತಾರೆ ಮತ್ತು ಅದನ್ನು ಮಾಡಿ ಇಡೀ ಊರಿಗೆ ಪೊಲಿಟಿಕಲ್ ಸೈನ್ಸ್ಗೆ ನಾನೇನು ಮಾಡ್ತಾ ಇದ್ದೀನಿ, how I love my nature, how I like to do what I want to do ಅನ್ನೋದನ್ನು ನಮಗೆಲ್ಲ ಹೇಳ್ಕೊಡ್ತಿದ್ದಂಥ ಝೇವಿಯರ್ ಅವರು, ನಿಮ್ಮ ಕೆಲಸವನ್ನು ನಾನು ತುಂಬ ಅಪ್ರಿಷಿಯೇಟ್ ಮಾಡಿದ್ದೆ. ನಿಮ್ಮ ಜೊತೆಗೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗದಿರ್ಬೋದು, but you done a wonderful job and I appreciate the kind of initiation, the leadership that you have provided to make the Political Science Association the way it is today. ಬಹಳ ಸೈಲೆಂಟ್ ಆಗಿ ಒಂದು ವಸ್ತುವನ್ನು ಕೈಗೆ ಕೊಟ್ಟರೆ ಅದರ 25 ರೀತಿಯಲ್ಲಿ ಅದನ್ನೇ ಇಂಟರ್ಪ್ರಿಟ್ ಮಾಡಿ ಭಾಷೆಯ ಪಾಂಡಿತ್ಯವನ್ನು ಹೇಳ್ತಾ ಒಂದಷ್ಟು ಒಂದು ರೊಮ್ಯಾಂಟಿಸೈಸ್ ಮಾಡುವ ಪ್ರೊಫೆಸರ್ ತೋಲ್ಪಾಡಿ ನಮ್ಮ ಜೊತೆಗಿದ್ದಾರೆ ಇವತ್ತು. ಇಡೀ ವಿದ್ಯಾರ್ಥಿಗಳಿಗೆ ಅಚ್ಚುಮೆಚ್ಚು ಅವರು. ನನ್ನ ಹೆಂಡತಿಯ ಅಧ್ಯಾಪಕರು ಕೂಡ ಬಹಳ ಬಹಳ ಒಳ್ಳೆಯ ರೀತಿಯ ಕಮೆಂಟನ್ನು ಅವರ ವಿದ್ಯಾರ್ಥಿ ಸ್ನೇಹಿತರು ಮಾಡ್ತಾ ಇದ್ರು ಆ ಸಂದರ್ಭದಲ್ಲಿ ಅಂತ ಹೇಳ್ತಾ ಇದ್ರು. Social and political thought of modern India ಪಾಠ ಮಾಡ್ಲಿಕ್ಕೆ ಬಂದಿದ್ರು. ಎಲ್ಲ ಪಾಠಗಳನ್ನು ಕೇಳ್ತಾ ಇದ್ವಿ. ರಾಜಾರಾಮ್ ಮೋಹನ್ ರಾಯ್ ಬಗ್ಗೆ ಪಾಠ ಮಾಡ್ತಾ ಇದ್ದದ್ದು ನೆನಪಾಗುತ್ತೆ, ಅಂಬೇಡ್ಕರ್ ಬಗ್ಗೆ ಪಾಠ ಮಾಡಿದ್ದು ನೆನಪಾಗುತ್ತೆ ನನಗೆ. ಅವ್ರು ಮಾಡೋದಕ್ಕಿಂತ ಮುಂಚೆ ನಮ್ಮೆಲ್ಲ ಕ್ಲಾಸ್ಮೇಟ್ಸ್ಗಳು ಶಕುಂತಲ ರಿಮೆಂಬರ್ಸ್ ಅವರ ಬಣ್ಣ ಮತ್ತು ಅವ್ರದ್ದು ಚಂದ ನೋಡಿ ಇಡೀ ಕ್ಲಾಸನ್ನ ಹಾಗೇ ಅವರು, ನಾವು ಬಹುಶಃ ಪಾಠ ಕೇಳ್ತಿರ್ಲಿಲ್ಲ. ಸಾರಿ, I'm telling something truth. ನಿಮ್ಮ ಕ್ಲಾಸನ್ನೇ ನಾವು ಯಾರೂ ಕೇಳ್ತಿರ್ಲಿಲ್ಲ. ಹಾಗಾಗಿ ನಿಮ್ಮ ಕ್ಲಾಸ್ ಕೇಳದೆ ನಮ್ಮೆಲ್ಲ ಹುಡುಗಿಯರು ಎಲ್ಲ ಬರೀತಾ ಇದ್ರು, ಚೀಟಿ ಬರೆದು ಎಷ್ಟು ಪೊರ್ಲಿ, ಎಷ್ಟು ಚೆನ್ನಾಗಿದ್ದಾರೆ ನೋಡಿ, ಅವರು ಎಷ್ಟು ಚೆನ್ನಾಗಿದ್ದಾರೆ ಅಂತ ಹೇಳಿ ನಮಗೆಲ್ಲ ಚೀಟಿ ಕಳಿಸ್ಕೊಡ್ತಾ ಇದ್ರು. ಇದೇ ಕ್ಲಾಸಲ್ಲಿ ಆಗ್ತಾ ಇತ್ತು. ನನ್ನ ಬಾಸ್ ಎದುರುಗಡೆ, ನಮ್ಮ HOD ಮುಂದುಗಡೆ ಇದನ್ನು ನಾನು ಹೇಳ್ತಾ ಇದ್ದೇನೆ. ಹಾಗೆ ಆಗ ಇಡೀ ನಮ್ಮ ಜೊತೆಗೆ ಕಾಲ ಕಳೀತಾ ಇದ್ದಂಥ ಅಧ್ಯಾಪಕರಾಗಿದ್ದರೂ ಕೂಡ ನಮಗೊಂದು ಹೊಸ ರೀತಿಯಲ್ಲಿ give him a small thing, he will create, he problematises the way he wants to. ಅದರದ್ದೊಂದು style politicals, ಅದು ರಾಜಾರಾಮ್ ತೋಲ್ಪಾಡಿ ಅವ್ರದ್ದು ಸ್ಟೈಲ್.
ಕೆಲಸವನ್ನ ದೇವರು ಅಂತ ಕನ್ಸಿಡರ್ ಮಾಡಿ, ಯಾವುದನ್ನೂ ಕಾಂಪ್ರಮೈಸ್ ಮಾಡ್ಕೊಳ್ಳದೆ, ಯಾರಿಗೂ ತಲೆಬಾಗದೆ, ತನಗೆ ಹೇಳ್ಬೇಕಾದದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಿ, ನನ್ನ ಕೆಲಸ ಇದೆ, ನಿನಗಿಷ್ಟ ಇದ್ರೆ ಅದನ್ನು ಮಾಡು, ಇಲ್ಲದಿದ್ದರೆ ಪ್ಲೀಸ್ ಗೋ ಅಂತ ಹೇಳಿ, ಕೇವಲ ಡಿಪಾರ್ಟ್ಮೆಂಟ್ ಅಲ್ಲಲ್ಲ, ಇನ್ಚಾರ್ಜ್ ವೈಸ್ ಚಾನ್ಸಲರ್ ಆಗಿದ್ದಾಗಲೂ ಮಾಡಿ ತೋರಿಸಿದವರು ನಮ್ಮ ಜಯರಾಜ್. ಬಹಳ ಇಷ್ಟ ನಮಗೆ ಅವರನ್ನು. ಸುಮಾರು ಜೊತೆ ಅವ್ರ ಜೊತೆಗೆ ಜಗಳ ಮಾಡ್ಕೊಂಡಿದ್ದೀನಿ, ಅಸಮಾಧಾನ ಇತ್ತು. ಆದರೆ ಒಬ್ಬ ಅದ್ಭುತ ಟೀಚರ್ ಅನ್ನೋದನ್ನು ಎಲ್ಲರೂ ಬಂದು ಅವ್ರ ಬಗ್ಗೆ ಹೊಗಳ್ತಾ ಇದ್ದಾಗ ಸ್ವಲ್ಪ ಹೊಟ್ಟೆ ಕಿಚ್ಚು ಕೂಡ ನಮ್ಗೆ ಆಗ್ತಾ ಇತ್ತು. ಪ್ರೊಫೆಷನಲ್ ಜಲಸ್ ನಿಮಗೆ, because every next student praises him because he's absolutely a methodical teacher. ಕ್ಲಾಸಿಗೆ ಬರಬೇಕು ಅಂತಂದರೆ ಪ್ರಿಪೇರ್ ಮಾಡಿಕೊಂಡು, ನೋಟ್ಸ್ ಮಾಡಿಕೊಂಡು, ಬಹಳ ನೀಟಾಗಿ ಏನೇನು ಮಾಡಬೇಕು ಅದನ್ನೇ ಮಾಡ್ಕೊಂಡು ಬರುವ ಜಯರಾಜನ ಎಲ್ಲ ವಿದ್ಯಾರ್ಥಿ ಸ್ನೇಹಿತರು ಒಪ್ಕೊಳ್ತಾರೆ. ಒಬ್ಬ ವಿದ್ಯಾರ್ಥಿ ಬಂದು, ಹೆಣ್ಮಕ್ಳು ಬಂದು ಚುಪ್ಪಿ ಚುಪ್ಪಿ ಇದ್ದಾರೆ, ಬೆಳ್ಳಗಿದ್ದಾರೆ, ಎಷ್ಟು ಚಂದ ಇದ್ದಾರೆ ಅಂತ ಹೇಳ್ತಾ ಹೇಳೋದು ಇಂಡೈರೆಕ್ಟ್ ಹೇಳಿದ್ರೆ ಹೊರತು ಅವ್ರ ಎದುರಿಗೆ ಹೇಳ್ತಿರ್ಲಿಲ್ಲ. ಯಾವ ವಿದ್ಯಾರ್ಥಿಗಳು ನಾವು ಹೇಗೆ ರೊಡ್ರಿಗಸ್ ಅವ್ರ ಎದುರುಗಡೆ ನಿಂತ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ವೋ ಹಾಗೆ ನಮಗೆ ಹೆಚ್ಚಿನ ವಿದ್ಯಾರ್ಥಿಗಳು ಜಯರಾಜ್ ಅವರನ್ನ ತುಂಬ ಹೊರಗಡೆ ಅಪ್ರಿಷಿಯೇಟ್ ಮಾಡಿದ್ರು. ಅವ್ರದ್ದೊಂದು ಕ್ಲಾಸ್ ಕೇಳಿ ನೋಟ್ಸ್ ಬರ್ಕೊಂಡ್ರೆ ಎಕ್ಸಾಮಿಗೆ ನಾನು ಓದೋದೇ ಬೇಡ ಅಂತ ಹೇಳೋ ಮಟ್ಟಕ್ಕೆ ಜಯರಾಜ್ ಬಹಳ ದೊಡ್ಡ ಮಟ್ಟಕ್ಕೆ ಬೆಳೆದ್ರು. ಅವರು ವಿಭಾಗವನ್ನ ಪ್ರಪಂಚದಾದ್ಯಂತ ಪರಿಚಯ ಮಾಡಿಕೊಟ್ಟವರು ಜಯರಾಜ್ ಅವರು. ನಮ್ಮ ಪ್ರೊಫೆಸರ್ ರೊಡ್ರಿಗಸ್ ಅವರ ಲೆಗೆಸಿಯನ್ನು ಕಂಟಿನ್ಯೂ ಮಾಡ್ತಾ ಬಂದರು. ಹಾಗಾಗಿ ಬಹಳ ದೊಡ್ಡ ಕೆಲಸ ಮಾಡಿದ್ದಾರೆ. ಈ ಸಂಘಟನೆ ಇವತ್ತು ಈ ರೀತಿ ಆಗಲಿಕ್ಕೆ, ನೀವೆಲ್ಲ ಇಲ್ಲಿ ಬಂದಿರಲಿಕ್ಕೆ ಜಯರಾಜದ ಪಾತ್ರ ಬಹಳ ದೊಡ್ಡದಿದೆ. ಹಾಗಾಗಿ ನಿಮಗೆ ಕೂಡ ನಾನು ಬಹಳ ದೊಡ್ಡ ಗೌರವವನ್ನು ಅರ್ಪಿಸ್ತೇನೆ ಜಯರಾಜ್ ಸರ್. ನನ್ನ ಯಂಗ್ ಫ್ರೆಂಡ್ ಒಬ್ಬ ಇದ್ದಾರೆ, ಸ್ಟೂಡೆಂಟ್ ನಂದು. ಆವಾಗ ಇಡೀ ಕ್ಯಾಂಪಸ್ನಲ್ಲಿ ಒಂದಷ್ಟು ಹೀರೋ ಥರ ಓಡಾಡಿ ಬಹಳ ದೊಡ್ಡ ಕೆಲಸ ಸಾಧನೆ ಮಾಡಿದ್ದು. ಅವರೆರಡು ದೊಡ್ಡ ಸಾಧನೆ, ಒಂದು ಕ್ಯಾಂಪಸ್ನಲ್ಲಿ ಲೀಡರ್ ಆದದ್ದು, ಇನ್ನೊಂದು ಇಡೀ ಹೆಣ್ಣು ಮಕ್ಕಳ ಒಂದು ಸಮುದಾಯವನ್ನು ತನ್ನ ಜೊತೆ ಕಟ್ಟಿಕೊಂಡದ್ದು ಪ್ರವೀಣ್. ನಾನು ಯಾವತ್ತೂ ಪ್ರವೀಣನ್ನು ಹೇಳ್ತಾ ಇದ್ದೆ, ಮತ್ತು ಅವರು ಖಂಡಿತ ಪೊಲಿಟಿಕಲ್ ಸೈನ್ಸ್ ಲೆಕ್ಚರರ್ ಆಗೋದಿಲ್ಲ ಅಂತ ಧೈರ್ಯ ನನಗಿತ್ತು ಅವರಿಗೆ. But he became a one of the successful businessmen and leads almost a cargo department today. ಈ ಲೀಡರ್ಶಿಪ್ ನಾನು ನಿಮಗೆ ಕೆಟ್ಟದಾಗಿ ಮಾತು ಹೇಳಿದ್ದಲ್ಲ, ಎಲ್ಲರನ್ನ ಒಟ್ಟಿಗೆ ತಗೊಂಡು ಹೋಗೋ ಒಂದು ಲೀಡರ್ಶಿಪ್ ಅವರಿಗೆ ಆವಾಗಿತ್ತು, ಇವಾಗಲೂ ಇದೆ. ಇವ್ರ ಜೊತೆಗೆ ಕೈ ಜೋಡಿಸಿ ಹಗಲು ರಾತ್ರಿ 24 ಗಂಟೆ ಕೆಲಸ ಇದ್ದರೂ ಕೂಡ ಶ್ರೀ ಪ್ರವೀಣ್ ಬಂಗೇರರವರು ನಮ್ಮೆಲ್ಲ ಚಟುವಟಿಕೆಗಳನ್ನು ಬಹಳ ವ್ಯವಸ್ಥಿತವಾಗಿ ಮಾಡಿ ನಮ್ಮ ಸಂಘಟನೆಗೆ ಒಂದು ಒಳ್ಳೆ ಫೌಂಡೇಶನ್ ಹಾಕಿಕೊಟ್ಟಿದ್ದೀರಿ ತಾವು. ನಿಮಗೆ ನಾನು ನಿಜವಾಗ್ಲೂ ಕೃತಜ್ಞತೆ ಹೇಳಬೇಕು. ನೀವು ವಿಭಾಗದಿಂದ ಹೊರಗಡೆ ಹೋಗಿ ನಮ್ಮ ಪಾಠ ಪ್ರವಚನಗಳು ನಿಮಗೆ ಉಪಯೋಗ ಆಗದಿದ್ದರೂ ಕೂಡ ನೀವು ಒಬ್ಬ ಒಳ್ಳೆಯ ಬಿಸ್ನೆಸ್ ಮ್ಯಾನ್ ಆಗಿ, ಬಹಳ ಒಳ್ಳೆಯ ಸಕ್ಸಸ್ಫುಲ್ ಫಾರ್ಮರ್ ಆಗಿ ಅದ್ಭುತವಾದ ಒಂದು ಫಾರ್ಮಿಂಗನ್ನು ಒಂದು ಫಾರ್ಮ್ ಮಾಡಿಕೊಂಡಿದ್ದಾರೆ. ಮಾಡಿರುವ ಪ್ರವೀಣ್ ಅವರೇ, ನಿಮ್ಮ ಅಪ್ರಿಷಿಯೇಟ್ ಮಾಡ್ತೀನಿ ನಿಮ್ಮ ಈ ಕೆಲಸಕ್ಕೆ. ಮತ್ತು ಎಲ್ಲ ನಮ್ಮ ಗುರುಗಳನ್ನೆಲ್ಲ ಕರ್ಕೊಂಡು ಬಂದಿದ್ದೀರಿ ಮತ್ತು ಎಲ್ಲರಿಗೂ ಗೌರವ ಕೊಟ್ಟಿದ್ದೀರಿ. That's a wonderful gesture.
ವಿಭಾಗದಲ್ಲಿ ಕೆಲಸ ಮಾಡ್ತಾ, ಇಡೀ ಸಂಘಟನೆಯ ಹಿಂದೆ ಓಡಾಡ್ತಾ, ಪ್ರತಿ ಸಾರಿ ಎಲ್ಲ ವಿದ್ಯಾರ್ಥಿಗಳನ್ನು ಕನೆಕ್ಟ್ ಮಾಡ್ತಾ, ಬೇರೆ ಬೇರೆ ಸಂದರ್ಭದಲ್ಲಿ ದೊಡ್ಡ ಜವಾಬ್ದಾರಿಯನ್ನು ಉಳಿಸ್ಕೊಂಡು ಮೊನ್ನೆ ತಾನೇ ಪ್ರೊಫೆಸರ್ ಆಗಿ ಪ್ರಮೋಟ್ ಆಗಿರುವ ಪ್ರೊಫೆಸರ್ ದಯಾನಂದ್ರವರೇ, ತಮ್ಮ ಇಡೀ ಕೆಲಸವನ್ನು ನಾನು ಗುರುತಿಸ್ತೇನೆ. ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದೀರಿ, ಕೋಆರ್ಡಿನೇಟ್ ಮಾಡಿದ್ದೀರಿ. ಇನ್ನೂ ಹೆಚ್ಚು ಕೆಲಸ ಮಾಡಬೇಕಾದ ಅನಿವಾರ್ಯತೆ ನಿಮಗಿದೆ. ಒಂದರ್ಥದಲ್ಲಿ ಆಲ್ಮೋಸ್ಟ್ ಈಗ ಸ್ಪಿರಿಚುವಾಲಿಟಿಯನ್ನು ಕೈಗೆತ್ಕೊಂಡ್ಬಿಟ್ಟಿದ್ದಾರೆ ಅವರು. ಇನ್ನೊಂದು 5 ವರ್ಷದಲ್ಲಿ ಮಠ ಕಟ್ಬಿಡ್ತಾರೋ ಅನ್ನೋ ಒಂದು ಭಯ ನನಗಿದೆ. ಅವರು ನಾವು ತೋಲ್ಪಾಡಿ ಮಠ ಕಟ್ತಾರೆ ಅಂತ ತಿಳ್ಕೊಂಡಿದ್ವಿ, ತೋಲ್ಪಾಡಿ ಬದಲು ದಯಾನಂದ್ ಇನ್ನೇನು ಮಠ ಕಟ್ಟುವ ಎಲ್ಲ ಸಾಧ್ಯತೆ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಆದರೆ ನೀವು ಮಠನಾದರೂ ಕಟ್ಟಿ, ಮಂದಿರನಾದರೂ ಕಟ್ಟಿ, ಪೊಲಿಟಿಕಲ್ ಸೈನ್ಸ್ ಅಸೋಸಿಯೇಷನ್ದು ದೊಡ್ಡ ಜವಾಬ್ದಾರಿಯನ್ನು ನೀವು ವಹಿಸ್ಕೊಳ್ಳೇಬೇಕಾಗುತ್ತೆ. ಆ ಕೆಲಸ ನೀವು ಮಾಡಬೇಕು, because ನೀವು ಈ ಕೆಲಸವನ್ನು ಪ್ರಾರಂಭ ಮಾಡಿದ್ದೀರಿ. ಸ್ನೇಹಿತರೆ, ಇದನ್ನೆಲ್ಲ ನಾನು ಇವರನ್ನ ಬರೀ ಪರಿಚಯಾತ್ಮಕವಾಗಿ ಮಾಡಿಕೊಟ್ಟದ್ದು. ಇದ್ರ ಹಿಂದ್ಗಡೆ ಭಾಳಷ್ಟು ದೊಡ್ಡ ಶ್ರಮ ಇದೆ. ನಿಮ್ಮನ್ನೆಲ್ಲ ಕರ್ಕೊಂಡು ಬರುವ ಒಂದು ದೊಡ್ಡ ಸ್ಪಿರಿಟ್ ಇದೆ. ಎಲ್ಲ ಕಡೆ ನಾವು ದೂರ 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 ಆಗ್ತಾ ಇರುವ ಈ ಸಂದರ್ಭದಲ್ಲಿ ನಾವೆಲ್ಲರೂ ಒಟ್ಟಿಗೆ ಬರಬೇಕು ಅಂತ ಹೇಳ್ತಾ ಒಂದು ದೊಡ್ಡ ಅಜೆಂಡವನ್ನು ನಮ್ಗೆ ಹಾಕೊಟ್ಟಿದ್ದಾರೆ. ಸ್ವಲ್ಪ ಒಂದು ನಿಮಿಷದಲ್ಲಿ ನಾನೊಂದು ಸಣ್ಣ ವಿಷಯವನ್ನು ಕನೆಕ್ಟ್ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಪ್ರೊಫೆಸರ್ ರಾಡ್ರಿಗಸ್ ಅವರ ಮಾತನ್ನು ಕೇಳಿ ನಾವು ಒಂದು ಕಡೆ ತುಂಬ ಸಾಧನೆಯನ್ನು ಮಾಡಿದ್ದೇವೆ. ಅದರ ಬಗ್ಗೆ ನಮ್ಮ ಹತ್ರ ಸುಮಾರು ಅಕೌಂಟ್ ಇದೆ. We have an account of what we have achieved. ನಮ್ಮ ಅಚೀವ್ಮೆಂಟ್ಸ್ಗಳೆಲ್ಲ ನೋಡಿದ್ದೀರಿ, ಇಲ್ಲಿ ನಮ್ಮ ಅಚೀವ್ಮೆಂಟ್ಸ್ಗಳು ಸುಮಾರು ನೋಡಿದ್ದೀರಿ. ಅದರ ಜೊತೆಗೆ ನಮ್ಮಲ್ಲಿ ಕೆಲವು ಸಮಸ್ಯೆಗಳು ಕೂಡ ಇದೆ. It's time for all of us to speak up so that at least we will be able to fill the gap that is existing in our society today. ಯಾವಾಗ ಮಾತನಾಡಬೇಕಾಗಿತ್ತೋ ಆ ಸಂದರ್ಭದಲ್ಲಿ ನಾವು ಮಾತನಾಡಲಿಲ್ಲ ಅಂತ ಹೇಳಿ ನಮಗೆ ಚುಚ್ಚಿದ್ದಾರೆ ಸರ್ ನನಗೆ. And then you failed in your duty when you are supposed to have spoken when this society wanted your voice ಅನ್ನೋದು ಹೇಳ್ತಾ ಇದ್ರ ಜೊತೆಗೆ ಸುಮಾರು ಕೆಲಸಗಳು ನಮ್ಮದು ಇನ್ನೂ ಪೆಂಡಿಂಗ್ ಇದೆ. ನಾವು ಯಾವುದನ್ನು ಇವತ್ತು ಉಳಿಕೆ ಮಾಡಿಕೊಂಡಿದ್ದೇವೋ ಈ ಉಳಿಕೆಯನ್ನು ಬಹುಶಃ ವಿಭಾಗದಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲದಿದ್ದಿರ್ಬೋದು. ಆದರೆ ಇದೊಂದು ಅಸೋಸಿಯೇಷನ್, ಇದರ ಸಾಮಾಜಿಕ ಜವಾಬ್ದಾರಿ ಬಹಳ ಇದೆ. ಹಾಗಾಗಿ ಎಲ್ಲ ಇನ್ಸಿಡೆಂಟ್ಸ್ಗಳು ನಮ್ಮಲ್ಲಾದಾಗ, ಸಾಮಾಜಿಕ ಕಳಕಳಿಯ ಸಂವಿಧಾನಕ್ಕೆ ಸಂಬಂಧಪಟ್ಟ ಸಾಮಾಜಿಕ ಬೇರೆ ಬೇರೆ ಇನ್ಸಿಡೆಂಟ್ಗಳು ನಮ್ಮಲ್ಲಾದಾಗ ಈ ಇನ್ಸಿಡೆಂಟ್ಗಳಿಗೆ ಪ್ರತಿಕ್ರಿಯೆ ಕೊಡುವ ಕೆಲಸವನ್ನ ಈ ರಿಜಿಸ್ಟರ್ಡ್ ಬಾಡಿ ಮಾಡ್ಲಿಕ್ಕೆ ಸಾಧ್ಯ ಇದೆ ಅನ್ನೋದು ನನ್ನ ನಂಬಿಕೆ. I don't know whether I'm saying it right, sir. Please guide me. You are still, I'm your student. In case, we fail to do the social responsibility, in case we are not able to address this issue, I believe this association will be one among the other registered associations in Dakshina Kannada. If you want to be a little different, if you want to be a little, exclusive, I think we need to be part of the larger society today. ಜನರ ಜೊತೆಗಿರೋಣ. ನಿಮಗೆ ಬೇರೆ ಬೇರೆ ವಿಷಯಗಳಿಗಿಂತಲೂ ತೃಪ್ತಿ ತಂದುಕೊಡೋದು ನಾವು ಎಷ್ಟು ಜನರ ಜೊತೆಗಿರ್ತೇವೋ ಅದು ಬಹಳ ಮುಖ್ಯ. ನೀವಿದ್ದಿದ್ದನ್ನು ತೋರಿಸಿದ್ದೀರಿ. ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಂಥ, ಕೆಲಸ ಮಾಡಿದಂಥ ನಮ್ಮ ಸ್ಟಾಫ್ಗಳು, ಬರೀ ಟೀಚರ್ಸ್ಗಳನ್ನು ಮಾತ್ರ, ಹಿರಿಯರನ್ನು ಮಾತ್ರ ನೀವು ಗುರುತಿಸಿಲ್ಲ.
ಹಾಗಾಗಿ ಎಲ್ಲ ಭಾಗದ ಎಲ್ಲ ಸ್ತರದ ಜನರು ನಮಗೆ ಇಂಪಾರ್ಟೆಂಟ್ ಅನ್ನೋದನ್ನು ಈ ವೇದಿಕೆಯಲ್ಲಿ ಈಗ ನೀವು ಮಾಡಿ ಸಾಕ್ಷಿಯಾಗಿದ್ದೀರಿ. ಈ ಹಿನ್ನೆಲೆಯಲ್ಲಿ ವಿಶ್ವವಿದ್ಯಾನಿಲಯದಿಂದ ನಮ್ಮ ಸಂಘಟನೆಗೆ ಬೇಕಾದಂಥ ಯಾವ ಯಾವ ಸಲಹೆ ಸೂಚನೆಗಳು ಮತ್ತು ಸಹಕಾರಗಳನ್ನು ನ್ಯಾಯಯುತವಾಗಿ ಕೊಡ್ಲಿಕ್ಕೆ ಸಾಧ್ಯ ಇದೆಯೋ ಅದನ್ನೆಲ್ಲ ನಾವು ಮಾಡ್ತಾ ಬರೋಣ. ಈಗಾಗಲೇ ನಮಗೆ ನಮ್ಮ ಶ್ರೀಯುತ ಪ್ರೊಫೆಸರ್ ದಿನೇಶ್ ಕುಮಾರ್ ಆಳ್ವ ಅವರು ಹೇಳಿದ ಹಾಗೆ ಮಂಗಳ ಅಲುಮ್ನೈ ಅಸೋಸಿಯೇಷನ್ ಒಂದು ದೊಡ್ಡ ಮಂಗಳ ಭವನ ಮಾಡ್ತಾ ಇದೆ. ಈಗಾಗಲೇ ಅದಕ್ಕೆ ಅನುಮತಿಯನ್ನು ಕೂಡ ವಿಶ್ವವಿದ್ಯಾನಿಲಯ ಕೊಟ್ಟಿದೆ. ಅದೊಂದು ಗೆಸ್ಟ್ ಹೌಸ್ ಆಗಿ ಕೆಲಸ ಮಾಡಬೇಕು ಅಂತಿದೆ. ನಮಗೊಂದು ದೊಡ್ಡ ಕನಸಾಗಿತ್ತು ಅದು. ಆ ಥರದ ಎವರ್ ಲಾಸ್ಟಿಂಗ್ ಒಂದು ಇಮೇಜನ್ನು ನಮಗೆ ಯೂನಿವರ್ಸಿಟಿನಲ್ಲಿ ಕ್ರಿಯೇಟ್ ಮಾಡಲಿಕ್ಕೆ ಆಗದಿದ್ದರೆ ಅಟ್ಲೀಸ್ಟ್ ಸಮಾಜದ ಜನರ ಮಧ್ಯದಲ್ಲಿ ಮನಸ್ಸುಗಳಲ್ಲಿ ಪೊಲಿಟಿಕಲ್ ಸೈನ್ಸ್ ಅಸೋಸಿಯೇಷನ್ ಇದ್ಬಿಟ್ರೆ ಅದು ದೇವರಿಗೆ ಸಮಾನ ಅಂತ ನಾನು ತಿಳ್ಕೊಂಡಿದ್ದೇನೆ. ಈ ಹಿನ್ನೆಲೆಯಲ್ಲಿ ತಮ್ಮೆಲ್ಲರ ಒಂದು ಮನವಿ ಏನು ಅಂತಂದರೆ, ಬೇರೆ ಬೇರೆ ಸಂದರ್ಭಗಳಲ್ಲಿ ಸರ್ಕಾರಕ್ಕೆ ತುಂಬ ಹತ್ತಿರ ಇರುವ ಒಬ್ಬ ಸ್ನೇಹಿತ, ಯಂಗ್ ಫ್ರೆಂಡ್ ಬಂದಿದ್ದಾರೆ. ಆಲ್ಮೋಸ್ಟ್ ಸರ್ಕಾರದ ಒಂದು ಮುಖವೇ ಅದು. ಹಾಗಾಗಿ ಸಣ್ಣ ಸಣ್ಣ ಕೆಲಸಗಳು ನಮ್ಮ ಸರ್ಕಾರದಿಂದ ಆಗಬೇಕು ಅಂತಂದರೆ ಅದನ್ನು ಪಡ್ಕೊಳ್ಳೋಕ್ಕೆ ನಮಗೆ ಸಾಧ್ಯ ಇದೆ. ನಮ್ಮ ಜೊತೆಗೆ ಪತ್ರಕರ್ತರಿದ್ದಾರೆ, ಬ್ಯಾಂಕರ್ಸ್ ಇದ್ದಾರೆ. ಈ ಹಣಕಾಸಿನ ಸಲಹೆ, I mean assistance ಅಲ್ಲದಿದ್ದರೂ ಕೂಡ ನಿಮ್ಮ ಸೂಚನೆಗಳು ನಮಗೆ ಬೇಕಾಗುತ್ತೆ, ನಿಮ್ಮ ಸಲಹೆಗಳು ನಮಗೆ ಬೇಕಾಗುತ್ತೆ ಅಂತ ಹೇಳ್ತಾ, ಬಂದಿರುವ ನಿಮ್ಮ ಮನೆಯ ಕಾರ್ಯಕ್ರಮಕ್ಕೆ ಬಂದಿರುವ ತಮ್ಮೆಲ್ಲರನ್ನ ಮತ್ತೊಮ್ಮೆ ನಾನು ಧನ್ಯವಾದ ಹೇಳ್ತಾ, ಎಲ್ಲ ಗುರುಗಳನ್ನು ಕರ್ಕೊಂಡು ಬಂದದ್ದಕ್ಕೆ ಇಲ್ಲಿ ಮತ್ತು ಅವರ ಒಂದು ಉಪಸ್ಥಿತಿ ಮಾಡಿದಂಥ ಒಂದು ಕ್ಷಣಕ್ಕೆ ಸಾಕ್ಷಿಯಾಗಿದ್ದೇವೆ ನಾವು. ಅದಕ್ಕೆ ಕಾರಣಕರ್ತರಾದ ನನ್ನ 4 ಜನ ಸ್ನೇಹಿತರು ಮತ್ತು ಈ ಅಸೋಸಿಯೇಷನ್ಗೊಂದು ಲೀಗಲ್ ಫ್ರೇಮ್ವರ್ಕನ್ನು ಒದಗಿಸ್ಕೊಟ್ಟಂಥ ಇನ್ನೊಬ್ಬ ಯಂಗ್ ಫ್ರೆಂಡ್, ಬಹಳ ದೊಡ್ಡ ಮನುಷ್ಯ, ಇವಾಗ ನೋಡಿದ್ರೆ ಸಣ್ಣ ಹುಡುಗ ಥರ ಇದ್ದಾನೆ, ಕ್ರಿಮಿನಲ್ ಲಾಯರ್ ಮತ್ತು ಬಹಳ ದೊಡ್ಡ ಹೆಸರು ಮಾಡಿದಂಥ ನಮ್ಮ ವಕೀಲರು ಚಂದ್ರಹಾಸ್ರವರು ನಮ್ಮ ಜೊತೆಗಿದ್ದಾರೆ. ನೀವೆಲ್ಲರೂ ನಮಗೆ ಬಹಳ ದೊಡ್ಡ ಕೆಲಸ ಮಾಡಿಕೊಟ್ಟಿದ್ದೀರಿ ಮತ್ತು ಇಂಡೈರೆಕ್ಟ್ ಆಗಿ ನಿಮ್ಮೆಲ್ಲ ಗ್ರೂಪ್ಗಳಲ್ಲಿ ನಿಮ್ಮ ಮೆಸೇಜಸ್ಗಳನ್ನು ನೋಡ್ತಾ ಇದ್ದೆ ನಾನು. Each one of you, each one of you, I may not be able to tell your name, I have contributed to the way in which it has been organised to this level. Thank you so much. ದೇವರು ನಿಮ್ಮ ಕುಟುಂಬವನ್ನು, ನಿಮ್ಮ ಎಲ್ಲ ವ್ಯವಸ್ಥೆಯನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಪ್ರಾರ್ಥನೆ ಮಾಡ್ತಾ ನಾನು ನನ್ನ ಮಾತುಗಳನ್ನು ಮುಗಿಸ್ತೇನೆ. ನನ್ನ ಜೊತೆಗೆ ನನ್ನ ಇಬ್ಬರು ಆಫೀಸರ್ಸ್ ಬಂದಿದ್ದಾರೆ, ಹಿರಿಯ ಆಫೀಸರ್ಸ್ ಬಂದಿದ್ದಾರೆ. ನಮ್ಮ ಹಣಕಾಸು ಅಧಿಕಾರಿ, ನಮ್ಮ ರಿಜಿಸ್ಟ್ರಾರ್ ಇನ್ಚಾರ್ಜ್ ಮತ್ತು ರಿಜಿಸ್ಟ್ರಾರ್ ರಿವ್ಯಾಲ್ಯೂಯೇಷನ್ ಪ್ರೊಫೆಸರ್ ದೇವೇಂದ್ರಪ್ಪ ಅವರು, ನಮ್ಮ ಹಣಕಾಸು ಅಧಿಕಾರಿಗಳು ಪ್ರೊಫೆಸರ್ ಸಂಗಪ್ಪ ಅವರು ಮತ್ತು ನನ್ನ ಹಿರಿಯ ಮಿತ್ರರು, ಒಂದರ್ಥದಲ್ಲಿ ಗುರುಗಳ ಸಮಾನ ನಮಗೆ. ಇಡೀ ಕಾಲೇಜ್ನಲ್ಲಿ ಕೋವಿಡ್ನಲ್ಲಿ ಸಂದರ್ಭ ಸಮಸ್ಯೆ ಆದಾಗ ಇವರ ವಿದ್ಯಾರ್ಥಿಗಳು ವೆಸ್ಟ್ ಬೆಂಗಾಲ್ನಲ್ಲಿದ್ದರು ಮತ್ತು ಇವರ ವಿದ್ಯಾರ್ಥಿಗಳು ನಾರ್ತ್ ಈಸ್ಟಲ್ಲಿದ್ದರು. ಪರೀಕ್ಷೆ ಕಂಡಕ್ಟ್ ಮಾಡೋದು ಹೆಂಗೆ ಅಂತ ಕೇಳಿದಾಗ, ಸರ್ ನಿಮ್ಗೆ ಸಾಧ್ಯ ಇದ್ದರೆ ನೀವೊಂದು ಪರೀಕ್ಷೆ ಕಂಡಕ್ಟ್ ಮಾಡಿ ನೋಡುವ ಸರ್ ಅಂತಂದಾಗ, ಆಯಾಯ ಯೂನಿವರ್ಸಿಟಿಗಳನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ, ಆನ್ಲೈನಲ್ಲಿ ಕಾಂಟ್ಯಾಕ್ಟ್ ಮಾಡಿ ಪರೀಕ್ಷೆ ಮಾಡಿಕೊಡ್ಲಿಕ್ಕೆ 7 ವಿದೇಶಗಳಲ್ಲಿ, ಅಫ್ಘಾನಿಸ್ತಾನ್, ಮತ್ತು ಶ್ರೀಲಂಕಾ, ಹಾಗೆ 7 ವಿದೇಶಗಳಲ್ಲಿ ಆನ್ಲೈನ್ನಲ್ಲಿ ವಿಡಿಯೋ ಮಾಡಿ ಪರೀಕ್ಷೆ ಕಂಡಕ್ಟ್ ಮಾಡ್ಕೊಳ್ಳಿಕ್ಕೆ ಒಂದು ಸ್ಫೂರ್ತಿ ಕೊಟ್ಟದ್ದು ನನಗೆ ಆ ಸಂದರ್ಭದಲ್ಲಿ ನಮ್ಮ ರಾಜಶೇಖರ್ ಹೆಬ್ಬಾರ್ ಅವರು ಒಂದೊಳ್ಳೆಯ ಗೈಡ್ ಮಾಡಿದ್ದೀರಿ. ಇದು ಭಾಳ ದೊಡ್ಡ ವಿಷಯ ನನಗೆ. ನಿಮ್ಮೆಲ್ಲರ ಪ್ರೆಸೆನ್ಸನ್ನು ನಾನು ರೆಕಾಗ್ನೈಸ್ ಮಾಡ್ತೇನೆ. ತಮಗೆಲ್ಲರಿಗೂ ನಮಸ್ಕಾರ ಹೇಳಿ ನನ್ನ ಆತ್ಮಗಳನ್ನು. ಧನ್ಯವಾದಗಳು. ಜೈ ಹಿಂದ್.
Thank you, Professor P.L. Dharma, Honorable Vice Chancellor of Mangalore University, for accepting our felicitation, delivering the thoughtful message, recognizing the contribution of every faculty of the department, recognizing the work of the alumni and the executive committee. May you be blessed in all your endeavors as you take the university to greater heights. It is well said.